ನಮಸ್ಕಾರ ರೀ ಎಲ್ಲರಿಗೂ. ಮತ್ತು ಉತ್ತರ ಕರ್ನಾಟಕದ ಜವಾರಿ ಕಡಕ ಭಾಷೆದ ಹಿಂಗೆ ಬಂದನ್ ನೋಡ್ರಿ. ಉತ್ತರ karnataka ಜನರಿಗೆ ಏನು ತೋರ್ಸಾಕೆ ಬಂದನ್ ಗೊತ್ತೈತೇನ್ರಿ? ಉತ್ತರ ಕರ್ನಾಟಕದ ಹುಡುಗರು ಏನೇನು ಮಾಡ್ಯಾರ ಅನ್ನೋದು ತೋರ್ಸಾಕೆ ಬಂದನ. ಯಾಕಂದ್ರೆ ಉತ್ತರ ಕರ್ನಾಟಕದ 20 ಜಿಲ್ಲಾದವ್ರು ನೋಡ್ಬೇಕಿದನ್ನು ನೀವು. ಯಾಕೆ ನೋಡ್ಬೇಕಂದ್ರೆ ಈಗ ನಾವು ಪ್ರತಿಯೊಂದು ಏನೋ ಸಾಮಾನು ತರಬೇಕಾದ್ರೆ ದಿಲ್ಲಿ ಬೊಂಬೈ ಹೋಗೋದು ಬಂದ್ ಮಾಡೋದು ರೀ. ಈಗ ಉತ್ತರ ಕರ್ನಾಟಕದ ಹುಡುಗರ ಸ್ವಂತ ಸ್ವಂತ ಇಂಡಸ್ಟ್ರೀಸ್ ತಯಾರು ಮಾಡಿ ಮನೆ ಮನೆಗೆ ಉಪಯೋಗ ಆಗುವಂಥ ಆರೋಗ್ಯಕರ ವಸ್ತುಗಳನ್ನ ತಯಾರು ಮಾಡಿ ನಮ್ಮ ಆರೋಗ್ಯ ಕಾಪಾಡೋ ಸಲುವಾಗಿ ಉತ್ತರ karnataka ಹುಡುಗರು ಏನೇನು ಮಾಡ್ಯಾರ ಅನ್ನೋದು ಒಂದು ವಿಧಾನ ತೋರ್ಸಕ್ಕೆ ಬಂದನ್ರನ. ಇಂಥ ಮಷಿನ್ ಒಂದು ತಯಾರು ಮಾಡ್ಯಾರು. ಈಗ ನಾವು ಏನು ದಿವಸ ದೈನಂದಿನವಾಗಿ ಗಾಣದ ತೋರ್ಲ ಮಾರ್ಕೆಟ್ದಾಗ ಹೋಗಿ ಹೋಗಿ ತರ್ತು, ಅವೆಲ್ಲ ಪೆಟ್ರೋಲಿಯಂ ಪ್ರಾಡಕ್ಟ್, ಅವೆಲ್ಲ ರಿಸರ್ಚ್ ಮಾಡಿ ಆಗೈತ್ರಿ ಈಗಾಗಲೇ. ಅವೆಲ್ಲ ಪೆಟ್ರೋಲಿಯಂ ಪ್ರಾಡಕ್ಟ್. ಆ ಪೆಟ್ರೋಲಿಯಂ ಪ್ರಾಡಕ್ಟ್ದಿಂದ ಏನೇನಾಗತ್ತೋ ನಮಗೆ ಅನಾಹುತ, ಶುಗರ, BP. ನಾವು ಗಟ್ಟಿ ಮುಟ್ಟಿ ಜನ, ನಮಗೆ ಶುಗರ್ BP ಆತಂದ್ರೆ ಆ ಆಹಾರ ಪದ್ಧತಿ ನಾವು ಅಳವಡಿಸ್ಕೊಟ್ಟು ಹೋದ್ವು ಅಂದ್ರೆ ನಮಗೇನಾಕೈತ್ರಿ, 108 ರೋಗ ಕಾಯಿಲೆ ಬಿದ್ದ ನಾವು ವೃದ್ಧಾಪ್ಯದ ಕೈಕಾಲು ನಡಿಲಾರ್ದಂಥ ಪರಿಸ್ಥಿತಿ ಬರ್ತೈತಿ. ಅದರ ಸಲುವಾಗಿ ನಮ್ಮ ಧಾನ್ಯಗಳು ತೊಗೊಂಡು ಎಂತಿಂಥ ಬೇರೆ ಜಿಲ್ಲಾದವ್ರ, ಬೇರೆ ದೇಶದವ್ರ, ಬೇರೆ ರಾಜ್ಯದವ್ರ ಅವ್ರ ಪ್ರಾಡಕ್ಟ್ ಮಾಡಿ ಆಯುರ್ವೇದಿಕ್ ಔಷಧ ಮಾಡಿ ಮಾಡಿ ಕಳ್ಸಾಕತ್ತಾರೆ, ಕೋಟ್ಯಾಂತರ ರೂಪಾಯಿ ಕಳ್ಸಾಕತ್ತಾರೆ. ನಾವು ಮಾಡಿದ ಸಾವಯವ ಗೊಬ್ಬರದಿಂದ ತಯಾರು ಮಾಡಿದಂಥ ಕಾಳು ಕಡಿ. ಆದ್ರೆ ಈಗೇನು ತೋರ್ಸಕ್ಕೆ ಹೊಂಟನ್ ಗೊತ್ತೈತೇನ್ರಿ? ಮನ್ಯಾಗನ ಗಾಣದೆಣ್ಣೆ ಹೆಂಗೆ ತಯಾರು ಮಾಡೋದು ನೋಡ್ರಿ. ಸಸ್ತದಾಗ ಶೇಂಗಾ ಕಾಳು ಸಿಗ್ತಾವೆ. ಆ ಶೇಂಗಾ ಕಾಳು ತಂದ ಒಂದು ಗ್ರೈಂಡರ್ ಗತೆ ಒಂದು ಸಣ್ಣ ಮಷೀನ್ ಐತಿ, ಆ ಹುಡುಗರು ತಯಾರು ಮಾಡ್ಯಾರ ರೀ. MAHALAXMI smart ಅಂತೇಳಿ ಹೆಸರಿಟ್ಟಾರ ಅದಕ್ಕೆ. ಇದು ಬೆಳಗಾವ್ದಾಗ ಉದ್ಯಮ ಭಾಗದಾಗ ಫ್ಯಾಕ್ಟ್ರಿ ಐತಿ. ಅಥಣಿ ಮೂಲತಃ ಹುಡುಗರು ಅದಾರ ಒಂದು ನಾಲ್ಕೈದ, ಅವ್ರು ಎಲ್ಲರೂ ಕೂಡಿ ತಲೆ ಓಡಿಸಿ ಇಂಥದ್ದು ನಾವ್ಯಾಕೆ ಮಾಡಬಾರ್ದಪ್ಪ ಅಂತೇಳಿ ಒಂದು ವಿಧಾನ ಮಾಡ್ಯಾರ. ಇವತ್ತು ಇದನ್ನು ಉತ್ತರ ಕರ್ನಾಟಕದ 20 ಜಿಲ್ಲಾದವ್ರು ನೋಡ್ರಿ ಇದನ್ನು. ಪ್ರತಿಯೊಬ್ಬರು ಒಂದೊಂದು ಮನ್ಯಾಗ ಮಷಿನ್ ಇಟ್ಕೋಬೇಕು. ಯಾಕೆ ಇಟ್ಕೋಬೇಕಂದ್ರೆ ನಮ್ಮನಲ್ಲಿ ಸಣ್ಣ ಸಣ್ಣ ಮಕ್ಳು ಇರ್ತಾವೆ, ವೃದ್ಧಾಪ್ಯಗಳು ಜನ ಇರ್ತಾರೆ ಮನ್ಯಾಗ, ಮನೆ ತುಂಬ. ಅವ್ರಿಗೆಲ್ಲ ಒಳ್ಳೆ ಆರೋಗ್ಯ ಸಲುವಾಗಿ ಒಳ್ಳೆ ಗಾಣದೆಣ್ಣೆ ಕೊಡ್ಬೇಕ್ರಲ್ಲ. ಹಂಗಾದ್ರೆ ಆ ಗಾಣದೆಣ್ಣೆ ತಯಾರು ಮಾಡೋ ಮಷಿನ ಸ್ವತಃ ನಾವಿಲ್ಲಿ ತಂದೆವು. ಈಗ ಅದನ್ನು ನಿಮ್ಗೆ ತೋರ್ಸಾಕತ್ತಾನ. 1 ಕಿಲೋ ಗಾಣದೆಣ್ಣೆ ತಯಾರಾಗಬೇಕಾದ್ರೆ 3 ಕಿಲೋ ಶೇಂಗಾ ಕಾಳು ಹಾಕಿರ 1 ಕಿಲೋ ಗಾಣದೆಣ್ಣೆ ಶುದ್ಧ ಪರಿಶುದ್ಧ ಒಳ್ಳೇದು ಆರೋಗ್ಯಕ್ಕೆ, ಯಾವುದು ರೋಗ ಇಲ್ಲದ ನಮ್ಮ ಶರೀರಕ್ಕೆ ಭಾಳ ಉಪಯೋಗ ಆಗುವಂಥದ್ದು. ಅಂಥ ಮಷಿನ್ ಇಲ್ಲಿ ಉತ್ತರ ಕರ್ನಾಟಕದ ಹುಡುಗರು ತಯಾರು ಮಾಡ್ಯಾರಂದ್ರೆ ಅವ್ರಿಗೆ ಬೆಂಬಲ ಕೊಡ್ಬೇಕ್ರಲ್ಲ ನೀವು, ಸಪೋರ್ಟ್ ಮಾಡ್ಬೇಕು ಅವ್ರಿಗೆ, ಅವ್ರನ್ನ ಬೆಳೆಸ್ಬೇಕ್ರಲ್ಲ ನಾವು. ಉತ್ತರ ಕರ್ನಾಟಕದಾಗ ಎಂತೆಂಥ ಅದ್ಭುತ ಪ್ರತಿಭೆಗಳು ಅದಾವ ಅನ್ನೋದ ಈ ಮುಖಾಂತರ ಇವತ್ತು ತೋರ್ಸಾತ ನೋಡ್ರಿ. ಅದು ಮಷಿನ್ ಹೆಂಗೈತಿ. ಆ ಕಾಳು ಹಾಕೋದು, ಮ್ಯಾಗಿಂದ ಕಾಳು ಹಾಕೋದು, ಕಾಳು ಹಾಕಿದ ತಕ್ಷಣ ಕೆಳಗೆ ಎಣ್ಣೆ ಬೀಳ್ತೈತಿ, ಅದ್ರ ಚೊಟ್ಟ ಕೆಳಗೆ ಬೀಳ್ತೈತಿ. ಆ ಚೊಟ್ಟು ಸಹಿತ ಏನು ವೇಸ್ಟ್ ಆಗೋದಿಲ್ಲ. ಮತ್ತು ಆ ಚೊಟ್ಟ ತೊಗೊಂಡು ನೀವು ಏನಾರ ಬೆಲ್ಲ ಗಿಲ್ಲ ಹಾಕಿ ಅದನ್ನು ಉಂಡೆ ಮಾಡ್ಬೋದು, ಚಕ್ಕಿ ಮಾಡ್ಬೋದು, ಅದೂ ವೇಸ್ಟ್ ಆಗೋದಿಲ್ಲ. ಈಗ ಗಾಣದ ಎಣ್ಣೆದ ಮೊದಲು ಪ್ರದರ್ಶನ ಮಾಡಿ ತೋರಿಸ್ತನು, ಅದನ್ನು ನೋಡ್ರಿ. ಈ ಉತ್ತರ ಕರ್ನಾಟಕದ ಒಂದು ಪ್ರತಿಭೆಗಳಿಗೆ ಒಂದು ಲೈಕ್ ಕೊಡ್ಬೇಕಿರಲ್ಲ, ಶೇರ್ ಮಾಡ್ಬೇಕಿರಲ್ಲ, ಎಲ್ಲರಿಗೂ ಗೊತ್ತಾಗಬೇಕು. ಭಾಳ ಕಡಿಮೆ ದರ್ಜೆದಾಗ ಐತ್ರಿ ಅದು ಮಷೀನ್. 24,000 ರೂಪಾಯಿಗೆ ನಿಮ್ಮ ಮನೆ ತನಕ ಬಂದು ಅದನ್ನು ಸುಸಜ್ಜಿತವಾಗಿ ಜೋಡಿಸಿ ನಿಮಗೆ ಎಣ್ಣೆ ಬೀಳಿಸಿ ಹೋಗ್ತಾರೆ. ಮತ್ತು ಅದಕ್ಕೆ ಏನಾರ ತೊಂದರೆ ಆದ್ರೂ ಫೋನ್ ಮಾಡ್ರೆ ಉಚಿತವಾಗಿ ಬರ್ತಾರೆ. ಅಂಥದ್ದು ಒಂದು ತಯಾರು ಮಾಡ್ಯಾರ. ಆ ತಯಾರು ಮಾಡುವ ವಿಧಾನ ಮತ್ತು ಅದು ಶೇಂಗಾ ಕಾಳು ಹೆಂಗೆ ನುರಿಸ್ತೈತಿ, ಈ ಎಣ್ಣೆ ಹೆಂಗೆ ಬೀಳ್ತೈತಿ ಅನ್ನೋದು ಸ್ವತಃ ಪ್ರಯೋಗ ಮಾಡಿ ನಮ್ಮ ಸ್ಟುಡಿಯೋದಾಗ ಈಗ ನಾ ತೋರ್ಸಾಕತ್ತನು. ಇದು ಎದಕ್ಕೆ ತೋರ್ಸತ್ತನ ಗೊತ್ತೈತೇನ್ರಿ? ಉತ್ತರ ಕರ್ನಾಟಕದಾಗ ಉತ್ತರ karnataka ಹುಡುಗರಿಗೆ, ಉತ್ತರ karnataka ಹುಡುಗರ ಇಡೀ 20 ಜಿಲ್ಲಾಕ್ಕೆ ಇವತ್ತು ಇಂಥ ಒಂದು ಮಾದರಿ ಮಷಿನ್ ತಯಾರು ಮಾಡ್ಯಾರಂದ್ರೆ ಮೆಚ್ಚಬೇಕಲ್ರಿ. ನೋಡ್ರಿ, ಇವತ್ತು ಇದನ್ನ ತೊಗೊಂಡು ಹೋಗಿ ಎಷ್ಟೋ ಜನ ಇದಕ್ಕಿಂತ ದೊಡ್ಡ ಪ್ರಾಡಕ್ಟ್ ಅದಾವ ಅವ್ರ ಕಡೆ, ಅಂಗವಿಕಲರದಾರ, ವೃದ್ಧಾಪ್ಯತನ ತೊಗೊಳೋರ್ದಾರ, ಮನ್ಯಾಗ ಸ್ವಯಂ ಉದ್ಯೋಗ ಮಾಡೋ ಸಲುವಾಗಿ ನಿರುದ್ಯೋಗಿಗಳು ಸಹಿತ ಇಂಥ ಮಷಿನ್ ತೊಗೊಂಡ ಅನೇಕ 60 ಪ್ರಾಡಕ್ಟ್ ಅದಾವರು. ಖಾರ ಕುಟ್ಟು ಮಷಿನ್ ಐತಿ, ಗೊಂಜಾಳ ರವಾ ಮಾಡೋದೈತಿ, ಪ್ರತಿಯೊಂದು ಗೋಧಿ ಸಕ್ಕರೆ ಸಣ್ಣ ಮಾಡುವಂಥ ಎಷ್ಟು ಗ್ರೈಂಡರ್ದಾಗ ಎಷ್ಟು 25-30 ವಿಧಾನ ಆಕಾವ ಅಂಥ ಎಲ್ಲ ವಿಧಾನ ಮಾಡೋ ಸಲುವಾಗಿ Mahalakshmi ಸ್ಮಾರ್ಟ್ದವರ ಒಂದು ಭಾಳ ಚಂದ ಉಪಯುಕ್ತವಾದ ಒಂದು ಮಷಿನ್ ತಯಾರು ಮಾಡ್ಯಾರ. ಆರೋಗ್ಯಕ್ಕೆ ಒಳ್ಳೇದೈತಿ. ನಾವು ಏನೇನು ತಿನ್ನಾಕತ್ತೀವಿ ಇವತ್ತು, ತಿಂದು ತಿಂದು ರೋಗ ಮಾಡ್ಕೊಳಕತ್ತೀವಿ. ಆ ರೋಗ ನಿವಾರಣೆ ಸಲುವಾಗಿ ಇವತ್ತು ಸ್ವತಃ ಮನ್ಯಾಗ ಸಣ್ಣ ಹುಡುಗ ಸಹಿತ ಚಾಲೂ ಮಾಡ್ಬೋದು. ಯಾವುದು ಅಪಾಯ ಇಲ್ಲ, ಯಾವುದು ಧೋಕಾ ಇಲ್ಲ. 24,000 ರೂಪಾಯಿ ತೊಗೊಂಡ ಇಡೀ ಕುಟುಂಬಕ್ಕೆ ಈ ಎಣ್ಣೆ ತಯಾರು ಮಾಡಿ ನಾವು ಆರಾಮ್ ತಿನ್ಬೋದಲ್ರಿ. ಅದ್ರ ಜೊತೆ ಮತ್ತೂ ಒಂದೈತ್ರಿ, ಗೋಧಿ ಜೋಳ ಬೀಸ್ತೈತಿ, ತಾಸಿಗೆ 12 ಕಿಲೋ ಬೀಸ್ತೈತಿ. ಇನ್ನು ಬೀಸಾನಕ ಹೋದ ಗಿರಣಿಗಳಿಗೆ ಹೋಗೋದು ಇನ್ನು ತಪ್ಪುದ್ರಿ. ಮನ್ಯಾಗನ ನಾವು ಮಾಡ್ಕೊಂಡು ಅಂದ್ರೆ ಯಾವ್ದು ಕಲಬೆರಕೆ ಬರೋದಿಲ್ಲ, ಯಾವ್ದು ಅಂಥ ಇಂಥ ಕೆಮಿಕಲ್ ಹಾಕೋದಿಲ್ಲ. ನೆಟ್ಟಗ ನಾವು ಜೋಳ ಗೊಂಜಾಳ ಬೀಸ್ಬೋದು, ಜೋಳ ಬೀಸ್ಬೋದು, ಗೋಧಿ ಬೀಸ್ಬೋದು, ಬಿಸಿ ಬಿಸಿ ರೊಟ್ಟಿ ಚಪಾತಿ ಮಾಡಿ ಆರಾಮಾಗಿ ತಿನ್ಬೋದಲ್ರಿ. ಇದನ್ನು ಯಾರು ತಯಾರು ಮಾಡ್ಯಾರ ಮೊದಲು ಅದನ್ನು ಇಂಪಾರ್ಟೆಂಟ್ ಕೇಳ್ಕೊರಿ. ನಮ್ಮ ಉತ್ತರ ಕರ್ನಾಟಕದವ್ರ ನಮ್ಮವ್ರ ತಯಾರು ಮಾಡ್ಯಾರಂದ್ರೆ ನಾವು ಪ್ರತಿಯೊಬ್ಬರು ಅವ್ರಿಗೆ ಸಪೋರ್ಟ್ ಮಾಡ್ಬೇಕು. 20 ಜಿಲ್ಲಾದಾಗ ಕನಿಷ್ಠ ಒಂದು 96 MLA ಉಳದಿರಿ, 12 ಸಂಸತ್ ಸದಸ್ಯರದಿರಿ. ನಿಮ್ಮ ನಿಮ್ಮ ಏರಿಯಾದಾಗ ನಿಮ್ಮ ನಿಮ್ಮ ನಿರುದ್ಯೋಗಿ ಹುಡುಗರಿಗೆ ಆಗಲಿ ಸ್ವಯಂ ಉದ್ಯೋಗ ಮಾಡೋ ಸಲುವಾಗಿ ದೊಡ್ಡ ಪ್ರಮಾಣದ ಅದಾವು. ಆದ್ರೆ ಮನೆ ಮನೆಗೆ ಉಪಯೋಗ ಮಾಡೋ ಸಲುವಾಗಿ ಸಣ್ಣ ಪ್ರಮಾಣದಾಗ ಅದಾವೆ. ಇದೇನು ಬೆಲೆ ಬಾಳು ಭಾಳ ವಸ್ತು ಅಲ್ರಿ. ಆರೋಗ್ಯಕ್ಕೆ ಕೋಟ್ಯಾಂತರ ರೂಪಾಯಿ ಲಕ್ಷಾಂತರ ರೂಪಾಯಿ ನಾವು ದವಾಖಾನೆಗೆ ಹಾಕ್ತೇವೆ. ಆದರೆ 24,000 ರೂಪಾಯಿ ತೊಗೊಂಡೊಂದು ಮಷಿನ್ ಇಟ್ಟರೆ ಏನಾಕೈತ್ರಿ? ಆರಾಮಾಗಿ ಎಲ್ಲರೂ ಒಳ್ಳೆ ಶುದ್ಧ ಪರಿಶುದ್ಧ ಅಂಥೇಳಿ ದೊಡ್ಡ ದೊಡ್ಡ ಬಾಟ್ಲೆದಾಗ ಹಾಕಿ ತೋರಿಸ್ತಾರೆ ನೋಡ್ರಿ. ಅವೆಲ್ಲ ಪೆಟ್ರೋಲಿಯಂ ಪ್ರಾಡಕ್ಟ್. ಆದ್ರೆ ಮನ್ಯಾಗ ತಯಾರು ಮಾಡಿದ್ದ ಭಾಳ ಚಂದ ಆಕೈತಿ. ಅದರಿಂದ ನಮ್ಗೆ ಸಂಸಾರಕ್ಕೂ ಸುಖ ಸಿಗ್ತೈತಿ ರೀ. ಸಂಸಾರಕ್ಕೆ ಸುಖ ಅಂದ್ರೆ ಏನು ಹೇಳ್ರು, ಆರೋಗ್ಯನ ಭಾಗ್ಯದ ಒಂದು ಸಂಕೇತ ಅಲ್ರಿ. ನಾವು ಒಳ್ಳೆ ಆಹಾರ ತೊಗೊಂಡು ಅಂದ್ರೆ ಶಕ್ತಿವಂತರಾಗಿ ಬಾಳ್ತೀವಿ, ಹೊಲ್ದಾಗ ಮತ್ತೆ ಕೆಲಸ ಮಾಡ್ತೀವಿ, ದುಡಿತೀವಿ. ಇದನ್ನೆಲ್ಲ ಪರಂಪರೆ ಎಲ್ಲರಿಗೂ ಹೇಳ್ಬೇಕ್ರಲ್ಲ, ಹೇಳ್ತೀರಪ್ಪ ಎಲ್ಲರೂ. ಹೇಳೋದಾದ್ರೆ ಏನು ಚಾಲೂ ಮಾಡ್ತಾನೆ ನೋಡ್ರಿ ಮಷಿನ್. ಇನ್ನು ಅದು ಹೆಂಗೆ ನುರಿಸ್ತೈತಿ, ಹೆಂಗೆ ಇನ್ನು ಎಣ್ಣೆ ಬೆಳೆಸ್ತೈತಿ, ಚೊಟ್ಟ ಕೆಳಗೆ ಹೆಂಗೆ ಕೆಡುತ್ತೈತಿ, ಎಷ್ಟು ಸಸಾರ ಐತಿ, ಎಷ್ಟು ಆಕಸ್ಮಿಕ ತಕ್ಷಣ ಬಟನ್ ಬಡ್ದ ತಕ್ಷಣ ಚಾಲೂ ಆಗಿಬಿಡ್ತೈತಿ. ಈಗ ಅದನ್ನು ವಿಧಾನ ಚಾಲೂ ಮಾಡಿ ತೋರಿಸ್ತು ನೋಡ್ತೀರಿ.
ನೋಡಿದ ಮೇಲೆ ಲೈಕ್ ಮಾಡ್ಬೇಕು, ಶೇರ್ ಮಾಡ್ಬೇಕು, ಎಲ್ಲರಿಗೂ ಗೊತ್ತಾಗೋಂಗೆ ಈ ವಿಡಿಯೋ ಪ್ರಸಾರ ಮಾಡ್ಬೇಕು. ಮತ್ತು ಮಷಿನ್ ತಗೊಳ್ಳೋ ಸಲುವಾಗಿ Mahalakshmi ಸ್ಮಾರ್ಟ್ದವ್ರದ ನಂಬರು ಕೊಟ್ಟಿರ್ತಾನು, ಅಲ್ಲಿ ಕಾಂಟ್ಯಾಕ್ಟ್ ಮಾಡ್ಬೇಕು. ನೀವು ಮಾಡ್ತೀರಪ್ಪ ಎಲ್ಲರೂ? ಉತ್ತರ ಕನ್ನಡದವ್ರು ನನ್ನ ಜವಾರಿ ಕಡಕ ಭಾಷೆ, ನಾವು ನಂಬಿಕೆ ಇರುವಂಥ ಚಾನಲ್. ನಾವು ಏನೇನು ಪ್ರಾಡಕ್ಟ್ ಈ ಹಿಂದಕ್ಕೆಲ್ಲ ಎಷ್ಟು ಜನರಿಗೆ ನಾವು ಹೇಳೇವಿ, ಕೋಟ್ಯಾಂತರ ರೂಪಾಯಿ ವ್ಯಾಪಾರ ಮಾಡಿ ಉತ್ತರ ಕನ್ನಡದವ್ರು ನನಗೆ ಮತ್ತೆ ಫೋನ್ ಮಾಡಿ ಹೇಳ್ಯಾರ, ನಿಮ್ಮಿಂದ ನಮಗೆ ಭಾಳ ಉಪಯೋಗ ಆತ್ರಿ ಅಂತೇಳಿ. ನಾವು ಸತ್ಯವಾಗಿ ಹೇಳೋರ, ಶುದ್ಧವಾಗಿ ಹೇಳೋರ, ಅಸಲಿಯತ್ತು ತೋರಿಸ್ತೀವಿ. ಉತ್ತರ ಕರ್ನಾಟಕದ ನಮ್ಮದು ಭಾಗ್ಯದ ಜನ. ಅದಕ್ಕೆ ನೇರವಾಗಿ ನಮ್ಮ ಸ್ಟುಡಿಯೋ ಕಮಿಷನ್ ಬಂದೈತಿ, ಅದನ್ನು ನೇರವಾಗಿ ಅದು ಹೆಂಗೆ ನೋರಿಸ್ತೈತಿ ತೋರಿಸಲ್ರಿ. ಹಂಗಾದ್ರೆ ಒಂದು ನಿಮಿಷ ತಡಿ.
ಎಣ್ಣೆ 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 ಕೆಳಗೆ ಬೀಳತ್ ನೋಡ್ರಿ. ಶೇಂಗಾ ವಾಸನೆ ಬರ್ತೈತೆ.
ಇದು ನಮ್ಮಲ್ಲಿ ವಾಸ ಬರ್ತೈತಿಲ್ಲ ಇದ್ರಾಗ ಎಣ್ಣೆಗ
ಹೆಂಗ್ ಬರ್ತದ ವಾಸನೆ? ಹ್ಮ್.
ಚಕ್ಕಿ ಚಕ್ಕಿ ಮನೆಯಲ್ಲಿ ಚಕ್ಕಿ ತಿಂತಲ್ಲ
ಹಾ, ಹೌದಲ್ರಿ.
ಒಟ್ಟ ಇದ್ರಾಗ 0% ಎಣ್ಣೆ ಉಳಿತೈತ್ರಿ,
ಬೆಲ್ಲ ಹಾಕಿ
ಹಾ ಹಾ.
ಏನು ಎಣ್ಣೆ ಉಳಂಗಿಲ್ರಿ.
ಹಂಗಾರೆ ಕೊಡ್ರಿ, ಹಂಗಾರೆ ಕೊಡ ಅಂದ. ಇದು ಕೊಡ್ತು. ಹಾ, ಅಲ್ಲ ತಗೋ, ಸ್ವಲ್ಪ ಹಾ ಹಂಗೆ ತಗೋರಿ. ಹಾ.
ಪೈಪ್ ಗತೆ ಇರ್ಬೇಕು ಹಿಂಗೆ ಹಿಂಗೆ ಡಕ್ಕನ ಅದು ಇರ್ತಾವಲ್ಲ ಪಣಲ ಪಣಲ ಹೌದು ಹೌದು, ಕರೆಕ್ಟ್.
ಪೈಪ್ ಗತಿ ಐತ್ರಿ, ಅದು ಕೆಳಗೆ ಡಕ್ಕನ್. ಡಕ್ಕನ್ ಇರ್ತಾವ, ಅದು ಟೋಟಲಿ ಬುಟ್ಟಿ ಒಳಗೆ ಬೀಳ್ತೈತಿ.
ದನಕ್ಕೆ ಹಾಕೋದು. ಹಾ. ಸೂರ್ಯಪಾನ ಹಿಂಡಿ.
ನೋಡಿದ್ರಿ ಶೇಂಗಾ ಈಗ ಒರಿಜಿನಲ್ ಎಣ್ಣೆನೂ ನೋಡ್ರಿ ತೋರ್ಸಾಕತ್ತಾನ. ಎಷ್ಟು ಘಮ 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 ವಾಸ ಐತ್ರಿಪ್ಪ ಇದ್ರಾಗ. ಮೊದಲಿನ ಕಾಲದ ನೆನಪು ಬರಾಕೈತಿರಿ. ನಾವು ಬಾಲ್ಯ ವ್ಯವಸ್ಥೆದಾಗ ಚಚಕಾದಾಗ ಹಾಕಿ ತಿಂತಿದ್ದುರ್ಲ, ಹಂಗೆ ನೆನಪು ಬರ್ತೈತೆ ನೋಡ್ರಿ. ತುಪ್ಪಗತೆ ವಾಸ ಬರೈತಿ. ಈಗ ಶೇಂಗಾ ಕಾಳದಿಂದ ಎಣ್ಣೆ ತಯಾರು ಮಾಡಿ ತೋರಿಸಿರಿ ಅವ್ರು. ಈಗ ಅವ್ರನ್ನ ಕೇಳ್ತಾನೆ ನಾ, ಮತ್ತು ಶೇಂಗಾ ಬಿಟ್ಟು ಮತ್ತೆ ಇದ್ರಾಗ ಬಾದಾಮ್ ಹಾಕಿರ, ಸಾಸಿವೆ ಹಾಕಿರ, ಕಾಜು ಹಾಕಿರ, ಕೊಬ್ಬರಿ ಹಾಕಿರ, ಅತ್ರು ಎಣ್ಣೆ ಬರ್ತಾವನ್ರಿ?
ಹಾಂ ಸರ್, ಇದ್ರಾಗ ನಿಮ್ಗೆ ಶೇಂಗಾ, ಕುಸುಬಿ, ಎಳ್ಳು, ಸಾಸ್ಮಿ, ಬದಾಮ, ಕಾಜು, ಈ ಯಾವ ಕಾಳು ಒಳಗೆ ಎಣ್ಣೆ ಅಂಶ ಇರ್ತೈತಲ್ಲ, ಆ ಟೋಟಲಿ ಎಣ್ಣೆ ಕಾಳುಗಳು ಇದರಲ್ಲಿ ಮಾಡಲಿಕ್ಕೆ ಬರ್ತಾ ಇದೆ. ಪ್ಲಸ್ ಇದ್ರಾಗ ನೀವು ಕೊಬ್ಬರಿ ಎಣ್ಣೆನೂ ತೆಗಿಬೋದು.
ನೋಡ್ರಿ ಎಷ್ಟು ಉಪಯುಕ್ತ ಐತಿ. ಮನ್ಯಾಗ ಎಲ್ಲ ನಮೂನಿ ತೆಗಿಬೋದ್ರಲ್ಲ. ಸಾಸಿವೆ ಎಣ್ಣೆ ಅದಕ್ಕೆ ವಾಪರ್ಸಾರ ಹೇಳ್ರಿ, ತಿನ್ನಾಕು ವಾಪರ್ಸಾರ, ಮೈಕೈ ನೋವು ಸಲುವಾಗಿ. ಅದನ್ನು ಒರಿಜಿನಲ್ ತೆಗೆದು ಒರಿಜಿನಲ್ ಮೈಕೈಗೆ ಹಚ್ಕೊಂಡು ಅಂದ್ರೆ ಮತ್ತು ನಾವು ಯಂಗ್ ಸ್ಟಾರ್ ಗತೆ ತಿರುಗಾಡುವಂಥ ಪರಿಸ್ಥಿತಿ ಬರ್ತೈತಿ. ಮೊಣಕಾಲು ನೋವು ಭಾಳ ಆಗತ್ತವ್ರಲ್ಲ ಈಗ. ಇವೆಲ್ಲ ಯಾಕೆ ಆಗಾಕತ್ತಾವ? ಹೊರಗಿನ ಎಣ್ಣೆ ತಿಂದು. ಇಂಥ ಎಣ್ಣೆ ತಿನ್ರಿ ತುಪ್ಪಗತೆ. ನೋಡ್ರಿ ಇಲ್ಲಿ ಘಮ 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 ವಾಸ ಬರಾಕತ್ತೈತಿ. ಇದ್ರಾಗ ಪ್ರತಿಯೊಂದು ವೆಜ್ಜ ನಾನ್ ವೆಜ್ಜ ಅಡಿಗೆ ಆತಂದ್ರೆ ಘಮ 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 ಅಂತೈತಿ ನೋಡ್ರಿ. ಅದ್ರ ಸಲುವಾಗಿ ಇದು ಜಪಾನ್ ಮಾಡೆಲ್ ಮಷಿನ್. ಇಲ್ಲಿ ಬೆಳಗಾವಿ ಜಿಲ್ಲಾದಾಗ ಇವರೊಂದು ಕಾರ್ಖಾನೆ ಹಾಕಿ ಗ್ಯಾರಂಟೆಡ್ ಮಾಲ್ ಕೊಡಾಕತ್ತಾರ. ಅದು ಭಾಳ ಇಂಪಾರ್ಟೆಂಟ್ ಅಲ್ರಿ. ಅದ್ರ ಸಲುವಾಗಿ ನೀವೆಲ್ಲರೂ ಇದಕ್ಕೆ ಸಪೋರ್ಟ್ ಮಾಡ್ಬೇಕಿರಲ್ಲ. ಅವರು ಬಂದಾರ ಇಲ್ಲಿ. ಇನ್ನು ಏನು ಪ್ರಶ್ನೆ ಕೇಳೋದನ್ನ ಕೇಳ್ತಾನೆ ಅವ್ರಿಗೆ. ಈಗ ಶೇಂಗಾದಾತು, ಕೊಬ್ಬರಿ ಎಣ್ಣೆದಾತು, ಸಾಸಿವೆದಾಯ್ತು, ಪ್ರತಿಯೊಂದು ಕಾಜು ಬಾದಾಮಿ ಎಣ್ಣೆ ತೆಗೆದು ನಾವು ಮನ್ಯಾಗ ನಾವು ಉಪಯೋಗ ಮಾಡೋ ಸಲುವಾಗಿ ಇಂಥವೆಲ್ಲ ಮಾಡಾಕತ್ತೀವಿ. ಮತ್ತು ನಿಮ್ದು ಏನೇನು ಪ್ರಾಡಕ್ಟ್ ಅದಾವೆ ರೀ ಇದು ಎಣ್ಣೆದು ಬಿಟ್ಟು?
ಏನೇನು ಬರ್ತ ಸರ್, ನಮ್ಮ ಕಡೆ ಶಾವ್ಗಿ ಮಷಿನ್ ಇದೆ, ಆ ನಂತರ ಚಿಲ್ಲಿ ಪೌಡ್ರ್ ಮಷಿನ್ ಇದೆ, ವೆಟ್ ಗ್ರೈಂಡ್ರಿ ಇದೆ, ಆ ನಂತರ ನಿಮ್ಗೆ ಖಾರ ಕುಟ್ಟೋದು ಮಷಿನ್ ಇದೆ, ಕನ್ಕಿ ಕೊರಿಯೋದು ಮಷಿನ್ ಇದೆ. ಈ ಥರ ಬೇರೆ ಬೇರೆ ಪ್ರಾಡಕ್ಟ್ಸ್ ಇದಾವೆ ಸರ್ ನಮ್ಮ ಕಡೆ.
ನೋಡ್ರಿ, ಕನಿಷ್ಠ 50ರಿಂದ 60 ಪ್ರಾಡಕ್ಟ್ ಅದಾವ್ರಿ ಅವ್ರ ಕಡೆ. ಪ್ರತಿಯೊಂದು ಇಲ್ಲೇ ತಯಾರಾಕವ್ರ ಅಂದ್ರೆ ನಮ್ಗೆ ಖುಷಿ ಅಲ್ರಿ ಉತ್ತರ ಕರ್ನಾಟಕದವ್ರ. ಯಾಕೆ ಸುಮ್ಮನೆ ಅವಂಗೆ ಆರ್ಡರ್ ಕೊಟ್ನಿ, ಇವಂಗೆ ಆರ್ಡರ್ ಕೊಟ್ನಿ, ಇಲ್ಲಿ ಬಾಂಬೆ ಅಡ್ಡಾಡೋಕ್ಕಿತ್ತಲು ಬರೇ Mahalakshmi ಸ್ಮಾರ್ಟ್ದವ್ರಿಗೆ ಹೇಳ್ರಿ, ಅವ್ರಿಗೆ ಫೋನ್ ಮಾಡಿರಿ, ನಮಗೊಂದು ಎಣ್ಣೆ ತೆಗೆದ ಮತ್ತು ಬೀಸು ಗಿರ್ನಿದು ಒಂದು ಬೇಕತ್ತಂದ್ರೆ ನಿಮ್ಮ ಮನೆ ತಕ ತಂದ ಮುಟ್ಟಿಸ್ತಾರ ಅವ್ರು. ಈಗ ಇದಂತೂ ನೋಡ್ರಿ, ಇನ್ನು ಬೀಸುದು ತೋರಿಸ್ತಿರಲ್ಲ, ಇನ್ನು ಬೀಸುದು ನೋಡಾಕಿರಿ, ಬೀಸುದು ಮನ್ಯಾಗನ ಒಂದು ಸಣ್ಣ ಗಿರ್ನಿ ರೀ.
ಹಾಂ
ಈಗ ಎಲ್ಲಿ ಹೊರಗೆ ಹೋಗೋರ್ರಿ, ದೊಡ್ಡ ದೊಡ್ಡ ಸಂಸಾರಗಳು ಇರ್ತಾವೆ, ಅರ್ಜೆಂಟ್ ಇರ್ತೈತಿ. ಪಟ್ನ ರಾತ್ರಿ ಒಂದು ಅರ್ಧ ತಾಸಿನಾಗ ಬೀಸಿಟ್ರೆ ಬೆಳಿಗ್ಗೆ ಬಿಸಿ ಬಿಸಿ ಚಪಾತಿ ರೊಟ್ಟಿ ಎಲ್ಲ ಬೀಸ್ಬೋದು ರೀ. ಕಡ್ಲಿ ಬ್ಯಾಳಿನೂ ಬೀಸ್ಬೋದಲ್ಲ, ಕಡ್ಲಿ ಬ್ಯಾಳಿ ಬೀಸಿ ಬಿಸಿ ಬಿಸಿ ಜುನ್ಕ ಮಾಡ್ಬೋದು ರೀ. ಆ ಜುನ್ಕದಾಗಿ ತುಪ್ಪದಂಗೆ ಈ ಎಣ್ಣೆನೂ ಹಾಕಿ ತಿನ್ಬೋದು ರೀ. ಭಾಳ ಚಂದ ವಾಸ ಬರಾಯ್ತು ರೀ ನನಗಂತೂ. ಇನ್ನು ಉತ್ತರ ಕರ್ನಾಟಕದವರೆಲ್ಲ ಬೆಂಬಲ ಮಾಡ್ರಿಪ್ಪ ಇದಕ್ಕೆ. ಇನ್ನು ಬೀಸು ಗಿರಣಿ ತೊಗೊಂಬರ್ತಾರೆ ನೋಡ್ರಿ, ಅದನ್ನು ತೋರಿಸ್ತಾನೆ. ಶುದ್ಧ ಗಾಣದ ಎಣ್ಣೆದು ನೋಡ್ರಿ. ಈಗ ಶುದ್ಧ ಗಾಣದ ಎಣ್ಣೆ ಆದಮೇಲೆ ಈಗ ಬೀಸು ಗಿರಣಿ ತೋರ್ಸಾತ ನೋಡ್ರಿ. ಮನ್ಯಾಗ ಎರಡು ಚಲೋ ಬೀಸ್ತೈತಿ, ತಾಸಿಗೆ 12 ಕಿಲೋ ಬೀಸ್ತೈತತ್ರಿ. ಅದನ್ನು ನೀವು ಗೊಂಜಾಳ ಬೀಸ್ಬೋದು, ಜೋಳ ಬೀಸ್ಬೋದು, ರಾಗಿ ಬೀಸ್ಬೋದು, ಪ್ರತಿಯೊಂದು ಉದ್ದಿನ ಬ್ಯಾಳಿ ಹಿಡ್ಕೊಂಡು ಇಡ್ಲಿ ರವಾ ಗಿವಾ ಮಾಡೋ ಸಲ ಎಲ್ಲ ಬೀಸೋದೈತೆ ನೋಡ್ರಿ ಸಿಸ್ಟಮ್. ಅದು ಒಂದು ಮಷಿನ್ ಮನ್ಯಾಗ ಇಟ್ರಿ ನಮಗೆ ಭಾಳ ಅನುಕೂಲ ಆಕೈತಿ. ಅದನ್ನು ಹೆಂಗೆ ಚಾಲೂ ಮಾಡೋದ, ಹೆಂಗೆ ಸ್ಟಾರ್ಟ್ ಮಾಡೋದ, ಎಷ್ಟು ಸಣ್ಣ ಹುಡುಗರು ಸಹ ಚಾಲೂ ಮಾಡ್ಬೋದು, ಅಪಾಯ ಇಲ್ಲ, ಡೇಂಜರ್ ಇಲ್ಲ, ಏನು ಅಂಜಿಕಿಲ್ಲ, ಭಯ ಇಲ್ಲ, ಆರಾಮಾಗಿ ಆರಾಮ್ ಬೀಸಿ ಆರಾಮ್ ಬಿಸಿ ಬಿಸಿ ರೊಟ್ಟಿ ತಿನ್ಬೋದು. ಅದ್ರ ಬಗ್ಗೆ ಹೇಳ್ತಾರೆ ನೋಡ್ರಿ ಅವ್ರು ಮಷಿನ್ ಹೆಂಗೆ ಚಾಲೂ ಮಾಡೋದು ಅದು.
ಸರ್, ಇದು ಇಲಾಸ್ಟಿಕ್ ಅರ್ಬಿ ಬರ್ತೈತೆ ರೀ. ಇದು ಎರಡು ಸೈಜ್ ಬರ್ತೈತೆ ರೀ. ಒಂದು ಸೈಡ್ ಈ ಸೈಡಿಗೆ ಬರ್ತೈತೆ ರೀ, ಒಂದು ಸಣ್ಣ ಏನೈತಲ್ಲ ಅದು ಮಷಿನ್ಗೆ ಜೋಡಿಸೋದ್ರಿ. ಇದೇನು ಮಾಡೋದ್ರಿ, ಈ ಖಾಚಿನಾಗ ಏನೈತ್ರಲ್ಲ ಈ ಖಾಚಿನಾಗೆ ಹಂಗೆ ಅಟ್ಯಾಚ್ ಮಾಡಿಬಿಡೋದ್ರಿ ಇಲ್ಲಿ ಟೋಟಲಿ. ಅಂದ್ರೆ ಇದು ಈ ಅರ್ಬಿ ಹಾಕಂದು ಏನಾಗ್ತೈತೆ ರೀ, ನಿಮ್ಮ ಮನೆ ಒಳಗೆ ಎಲ್ಲ ಧೂಳು ಆಗಂಗಿಲ್ಲ ರೀ. ಅಂದ್ರೆ ಯಾವುದೇ ಹಿಟ್ಟಿದ್ರು ಮನೆಯೊಳಗೆ ಇದನ್ನು ಧೂಳು ಆಗಂಗಿಲ್ಲ ರೀ. ಇದೇನು ಮಾಡೋದ್ರಿ, ಇಲ್ಲಿ ಕೆಳಗಡೆ ಅಟ್ಯಾಚ್ ಮಾಡಿಬಿಡುದ್ರಿ. ಇಲ್ಲಿ ಇದು ಸೈಡ್ ಬರ್ತೈತ್ರಿ, ಇಲ್ಲಿ ಈ ಖಾಚ್ ಒಳಗೆ ಹಾಕಿಬಿಡುದ್ರಿ. ಇಲ್ಲಿ ಈ ಖಾಚ್ ಒಳಗೆ ಹಾಕಿದ್ರೆ ಇದು ಮುಗೀತ್ರಿ. ಇದು ಡಬ್ಬಿ ಇರ್ತೈತ್ರಿ, ಈ ಡಬ್ಬಿ ಒಳಗೆ ಎಲ್ಲ ನಿಮ್ದು ಹಿಟ್ಟ ಕಲೆಕ್ಟ್ ಆಗ್ತೈತ್ರಿ. ಇದೇನು ಮಾಡಿದ್ರಿ, ಇಲ್ಲಿ ಅಟ್ಯಾಚ್ ಮಾಡಿಬಿಡುದ್ರಿ ಈ ಟೈಪ್. ಮತ್ತು ಇದಕ್ಕೆ ಲಾಕ್ ಇರ್ತಾವೆ, 4 ಲಾಕ್ ಕುಂಡಿಸ್ಬಿಡುದ್ರಿ. ಇದು ಗ್ರೈಂಡರ್ ಚಂಬರ್ ಬರ್ತೈತ್ರಿ. ಈ ಗ್ರೈಂಡರ್ ಚಂಬರ್ಗೆ ನಿಮಗೆ 35 ವರ್ಷ ರಿಪ್ಲೇಸ್ಮೆಂಟ್ ಗ್ಯಾರಂಟಿ ಬರ್ತೈತ್ರಿ. ಅಂದ್ರೆ life time guarantee grinder chamber ಬರ್ತೈತ್ರಿ. ಈ ಟೈಪ್ ನಿಮಗೆ ಜರಡಿ ಬರ್ತೈತ್ರಿ. ಅಂದ್ರೆ ಏಕ್ದಮ್ ಈಜಿ ರೀ. ಇದು ಜರಡಿ ಹಾಕೋದು ಅಷ್ಟೇ ನಿಮ್ದು ಕೆಲಸ ರೀ. ಈ ಜರಡಿ ನಿಮಗೆ 6 ಬ್ಲೇಡ್ ಕೊಡ್ತೀವಿ ನಾವು ನಿಮ್ಗೆ. 1 ನಂಬರ್ದಿಂದ 6 ನಂಬರ್ವರೆಗೆ ಬ್ಲೇಡ್ ಸಿಗ್ತಾ ಇದ್ದಾವೆ. ಇದ್ರ ಮೇಲೆ ನಿಮಗೆ ಬ್ಯಾಕ್ ಸೈಡ್ ನಂಬರ್ ಇರ್ತಾ ಇದೆ ಇಲ್ಲಿ.
ನಿಮಗೆ ಜೋಳದ ಗೋಧಿ ಬೇಕು, ಜೋಳ ಗೋಧಿ ಯಾವ್ದು ಹಿಟ್ಟು ಬೇಕಲ್ಲ ಆ ಟೈಪ್ ಓನ್ಲಿ ಇಲ್ಲಿ ಹಿಟ್ಟು ಜಡೆ ಅಷ್ಟು ಅಟ್ಯಾಚ್ ಮಾಡಿ ಇದನ್ನು ಕ್ಲೋಸ್ ಮಾಡಿಬಿಡಿದ್ರಿ. ಯಾವಾಗ ನೀವು ಡೋರ್ ಕ್ಲೋಸ್ ಮಾಡ್ತಿರಲ್ಲ ಆವಾಗ ನಿಮಗೆ ಬಜರ್ ಮಾಡ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಯಾವಾಗ ನೀವು ಮೇಲೆ ಕಾಳಾಗ್ತೀರಿ ಆವಾಗ ಮಷಿನ್ ಆಟೋಮೆಟಿಕ್ ಸ್ಟಾರ್ಟ್ ಆಗ್ತಾ ಇದೆ.
ಎಷ್ಟು ಭಾಳ ಸಸಾರ ಐತೆ ನೋಡ್ರಿ. ಹೀಗೆಲ್ಲ ಪ್ರತಿಯೊಂದು ನುಚ್ಚಾಗಲಿ, ರವೆ ಆಗಲಿ, ಸದಕಾಗಲಿ, ಗೋಧಿ ಆಗಲಿ, ನಾವು ಸದಕ ಭಾಳ ಬೆಳಿತೀವ್ರಲ್ಲ ಉತ್ತರ ಕರ್ನಾಟಕದವ್ರು. ಆ ಚಚಕ ತಿನ್ಬೇಕಾದ್ರೆ ಭಾಳ ಸಸಾರ ಐತೆ ನೋಡ್ರಿ. ಬಿಸಿ ಬಿಸಿ ಸಜಕ ಮಾಡಿ ಬೆಲ್ಲ ಹಾಕಿ ತುಪ್ಪ ಹಾಕಿ ತಿಂದು ಹೋದ್ರೆ ಮತ್ತು ಭಾಳ ಚಲೋ ಗಾಣದೆಣ್ಣೆನೂ ಬರ್ತೈತೆ ರೀ. ಅಲ್ಲಿಂದ ಅಲ್ಲೇ ಮಾಡಿ ನಸಕಲಿಕ್ಕೆ ಹಾಕೊಂಡು ಹೋದಂದ್ರೆ ಕಾಂಕ್ರೀಟ್ ಅನ್ನರಲ್ಲ. ಉತ್ತರ karnataka ನಾವು ಗಂಡ ಮೆಟ್ಟಿನ ನಾಡಿನವ್ರು, ನಾವು ಯಾವಾಗಲೂ ಗಟ್ಟಿ ಮುಟ್ಟಿ, ಅದಕ್ಕೆ ಹೊರಗಿಂದ ಕೆಮಿಕಲ್ ತಿಂದು ನಾವು ಗಟ್ಟಿ ಮುಟ್ಟಿ ಆಗಿ ಪೋಕಳಾಗತ್ತೇವೆ. ಅದ್ರ ಸಲುವಾಗಿ ಇಂಥ ಮಷಿನ್ಗಳು ಬಂದಾವ ನೋಡ್ರಿ. ಇದು ಭಾಳ ಚಲೋ ಪ್ರಾಡಕ್ಟ್ ಐತಿ. ಇವ್ರು ಹುಡುಗರು ನಮ್ಮವ್ರದಾರ, ತಯಾರು ಮಾಡ್ಯಾರ ಇಲ್ಲಿ ಉತ್ತರ ಕರ್ನಾಟಕದವ್ರ. ಅದ್ರ ಸಲುವಾಗಿ ಇವ್ರಿಗೆ ಈ ಮಷಿನ್ ತೊಗೊಳ್ಳೋ ಸಲುವಾಗಿ ಎಲ್ಲರೂ ಇದನ್ನು ಪ್ರಚಾರ ಮಾಡಿರಿ, ಅವ್ರಿಗೆ ಒಳ್ಳೇದಾಗಲಿ. ಇದು ಇನ್ನೂ ಬೆಳ್ಕೊತ ಹೋಗಲಿ. ಪ್ರತಿ ಮನ್ಯಾಗ ಒಂದೊಂದು ಒಂದೊಂದು ಮಷಿನ್ ತೊಗೋತ ಹೋಗ್ರಿ. ಈ ಥರದ ಪ್ರತಿಯೊಂದು ಸವಿಸ್ತಾರವಾದ ಮಾಹಿತಿ ತೋರ್ಸಾಕತ್ತನು. ಮಷಿನ್ ಎಷ್ಟು ಹಗುರು ಐತಿ, ಇಡಾಕ ಎಷ್ಟು ಚಂದ ಐತಿ, ಇದ್ರ ಬಗ್ಗೆ ಮತ್ತೆ ಅವ್ರು ಹೇಳ್ತಾರೆ ನೋಡ್ರಿ.
ಇದರ ಸರ್ ಸಿಂಗಲ್ ಫೇಸ್, ಮನೆಯಲ್ಲಿ ನಮ್ದು ಏನು ಸಿಂಗಲ್ ಫೇಸ್ ಕರೆಂಟ್ ಬರ್ತಾಯಿಲ್ಲ, ಅದೇ ಕರೆಂಟ್ ಮೇಲೆ ಮಷೀನು ನಡೀತಾ ಇದೆ ನಿಮಗೆ. ಅಂದರೆ 1 HP motor ಬರ್ತಾ ಇದೆ. ನೀವು ಕಂಟಿನ್ಯೂ 1.5 ಗಂಟೆ ಯೂಸ್ ಮಾಡಿರಿ ಅಂದ್ರೆ ನಿಮ್ಗೆ 1 ಯೂನಿಟ್ ಲೈಟ್ ಕನ್ಸಂಪ್ಷನ್ ಆಗ್ತಾಯಿದೆ. ಅಂದರೆ 1 ಯೂನಿಟ್ದಲ್ಲಿ ನಿಮಗೆ 15ರಿಂದ 20 kg ನಾವು ಹಿಟ್ಟು ರೆಡಿ ಮಾಡ್ಬೋದು. ಪ್ಲಸ್ ನಿಮಗೆ 35 ಪೈಸೆ ಪ್ರತಿ kg ಹಿಟ್ಟು ನಿಮ್ಮ ಮನೆಯಲ್ಲಿ ರೆಡಿ ಆಗ್ತಾಯಿದೆ.
ನೋಡ್ರಿ ಎಷ್ಟು ಸಸಾರ ಐತಿ. ಮೊದಲು ಕೈಲಿನೂ ಇದು ಇದ್ದುರ್ಲ, ಕೈಲಿ ಬೀಸ್ತೀರಿ ಚಕ್ಕಿ, ಅದ್ರಂಗ ನೋಡ್ರಿ ಒರಿಜಿನಲ್ ನಮ್ಮ ಕಣ್ಣು ಮುಂದೆ ನಾವೇನು ಗೋಧಿ ಹಾಕ್ತೇವೆ ಪಟ್ನಾದ ಬೀಳ್ತೈತಿ. ಅಲ್ಲಿ ಹೊರಗೆ ಹೋದ್ರೆ ಏನಾಕೈತಿ ರೀ, 50 ನಮೂನಿ 50 ಬೀಸಿರ್ತಾರೋ, ಅದನ್ನು ತಂದು ತಮ್ಮ ಮನ್ಯಾಗ ಕೆಮಿಕಲ್ ಹಾಕ್ಕೊಂಡು ತಿನ್ನೋದು ಆಕೈತಿ ಪರಿಸ್ಥಿತಿ. ಅದ್ರ ಸಲುವಾಗಿ ನಮ್ಮ ಆರೋಗ್ಯ ಸಲುವಾಗಿ ಇವು ಎರಡು ಮಷಿನ ಏನು ಉಪಯುಕ್ತ ತಂದಾರ. ಒಂದು ಮಷಿನ್ ಇದು ಗಾಣದೆಣ್ಣೆ, ಕುಸುಬಿ ಎಣ್ಣೆ, ಕಾಜು, ಬದಾಮ, ಸಾಸಿವೆ, ಪ್ರತಿಯೊಂದು ಕಾಳು ಅದನ್ನು ನೋಡ್ತಾ ಎಣ್ಣೆ ತಯಾರು ಮಾಡಿ ಮನ್ಯಾಗ ಉಪಯೋಗ ಮಾಡ್ಬೋದು. ಅದರಿಂದ ಇದು ಪ್ರತಿಯೊಂದು ಎಷ್ಟು ನಮ್ಮ ಧಾನ್ಯಗಳದಾವ, ಉತ್ತರ ಕರ್ನಾಟಕದಾಗ ಭಾಳ ಧಾನ್ಯ ಬೆಳಿತೀರಿ. ಪ್ರತಿಯೊಂದು ಧಾನ್ಯನ ಬೀಸೋ ಸಲುವಾಗಿ ನುಚ್ಚ, ರವಾ ಗಿವ ಎಲ್ಲ ಮಾಡೋ ಸಲುವಾಗಿ ಈಗ ನೋಡ್ರಿ ಈ ಮಷೀನ್ ಸ್ಟಾರ್ಟ್ ಮಾಡೋದು ಎಷ್ಟು ಸಣ್ಣ ಹುಡುಗ ಸಹಿತ ತಯಾರು ಮಾಡ್ಬೋದು. ಬಟನ್ ಒತ್ತಾಕ ಏನು ಭಾಳ ಏನಿಲ್ಲ, ಮತ್ತು ಯಾವುದೂ ಅಪಾಯ ಡೇಂಜರು ಇಲ್ಲ, ಮತ್ತು ಕರೆಂಟ್ ಹತ್ತೈತಿ ಯಾವ್ದಂತೆ ಅದು ಭಯ ಇಲ್ಲ. ಎಲ್ಲರೂ ಯಾರು ಬೇಕಾದವ್ರು ವಯಸ್ಸಿನವರು ಸಹಿತ ಅದನ್ನು ಚಾಲೂ ಮಾಡ್ಬೋದು, ಬೀಸ್ಬೋದು. ಇದ್ರದಿನ್ನ ಬಟನ್ ಹೆಂಗೆ ಆನ ಆಫ ಸೆಟ್ಟಿಂಗ ಅದ್ರ ಬಗ್ಗೆ ತಾಳಿಕೆ ಬಾಳಿಕೆ ಅದನ್ನು ನಿಮಗೆ ಭಾಳ ಕುತೂಹಲ ಇರ್ಬೇಕಿರಲ್ಲ, ಅದ್ರ ಸಲುವಾಗಿ ಅವರು ಹೇಳ್ತಾರೆ ಕೇಳ್ರಿ.
ಇದಕ್ಕೇನಿದೆಲ್ಲ ಸರ್, ಇದು ಟೆಂಪ್ರೇಚರ್ ಬಟನ್ ಬರ್ತಾ ಇದೆ. ಈ ಟೆಂಪ್ರೇಚರ್ ಬಟನ್ ಆಫ್ ಇರ್ತಾ ಇದೆ. ಯಾವತ್ತು ನಾವು ಮಷೀನಿಗೆ ಪಿನ್ ಇದು ಹಾಕ್ತಿರಲ್ಲ ಆವಾಗ ಇದು ಬಟನ್ ಸ್ಟಾರ್ಟ್ ಮಾಡಿದ್ರಿ, ಬಟನ್ ಸ್ಟಾರ್ಟ್ ಆಗ್ತಾ ಇಲ್ಲಿ ನಿಮಗೆ ಲೈಟ್ ಕಾಣಿಸ್ತಾ ಇದೆ. ಈ ಲೈಟ್ನಲ್ಲಿ ಫಸ್ಟಿಗೆ ನಿಮಗೆ ಸೆಟ್ ಬಟನ್ ಬರ್ತಾ ಇದೆ. ಈ ಸೆಟ್ ಬಟನ್ ಒತ್ತಿದ ಮೇಲೆ ನಿಮಗೆ ಹೆಚ್ಚು ಮಾಡೋದು ಮತ್ತು ಕಡಿಮೆ ಮಾಡೋದಿದೆ. ನೀವು ರೆಗ್ಯುಲರ್ ಯಾವುದೇ ಕಾಳದ ಎಣ್ಣೆ ತೊಗೋಬೇಕಾದ್ರೆ ನಿಮಗೆ 260 ಇಡಬೇಕು.
ಅಂದರೆ ಇದು ಸೆಟ್ಟಿಂಗ್ ಬಟನ್ ಹೋದ ತಕ್ಷಣ 260 ನಾವು ಟೆಂಪ್ರೇಚರ್ ಇಟ್ಟು ಲಾಸ್ಟಿಗೆ ನೀವು ಎಂಟರ್ ಬಟನ್ ಒತ್ತಿ ಬಿಡೋದು. ಕೊಬ್ಬರಿಗೆ ಅಷ್ಟೇ ನೀವು 80ರಿಂದ 90 ಹೀಟಿಂಗ್ ಅಷ್ಟೇ ಇಡಬಹುದು.
ಎಷ್ಟು ಸಸಾರ ಐತಿರಲ್ಲ, ಸಣ್ಣ ಸಣ್ಣ ಮಕ್ಕಳು ಬಟನ್ ಒತ್ತಿ ಮನ್ಯಾಗ ಇಂಥವೆಲ್ಲ ಪದಾರ್ಥಗಳು ತಯಾರು ಮಾಡೋ ಸಲುವಾಗಿ, ನಮ್ಮ ಆರೋಗ್ಯ ಸಂರಕ್ಷಣೆ ಸಲುವಾಗಿ ಅವ್ರು ತಯಾರು ಮಾಡ್ಯಾರ್ರಿ. ಹಂಗಾರೆ ನಾವೆಲ್ಲರೂ ತೊಗೋಬೇಕಲ್ಲ ಒಂದೊಂದು, ನಾವಂತೂ ತೊಗೊಂಡೆವು, ಇನ್ನು ನೀವು ಎಲ್ಲರೂ ತೊಗೋರಿ. ಇದರಿಂದ ಉಪಯೋಗ ಭಾಳ ಐತಿ. ಈಗ ಅದ್ರದ್ದು ಚೊಟ್ಟ ಬಿತ್ತಿರಲ್ಲ, ಶೇಂಗಾದೇನು ಎಣ್ಣೆ ಹೊರಗೆ ಬಿತ್ತು ಚೊಟ್ಟ ಬಿತ್ತಿರಲ್ಲ, ಈ ಚೊಟ್ಟದಾಗ ಒಂದು ಸ್ವಲ್ಪ ಬೆಲ್ಲ ಹಾಕಿರಿ, ಎಷ್ಟು ರುಚಿ ಆಕೈತಿ ಗೊತ್ತೈತೇನ್ರಿ. ಈ ಥರದ್ದು ಚಕ್ಕಿ ತಯಾರು ಮಾಡ್ತಾರೆ ರೀ, ಉಂಡೆ ತಯಾರು ಮಾಡ್ತಾರೆ. ಈ ಥರ ಒಂದು ಸ್ವಲ್ಪ ರವೆ ಹಾಕಿ ಒಂದು ಸ್ವಲ್ಪ ಬೆಲ್ಲ ಹಾಕಿ ತಯಾರು ಮಾಡ್ರೆ ಇದು ಸಹಿತ ಸಣ್ಣ ಸಣ್ಣ ಮಕ್ಕಳಿಗೆ ಪೌಷ್ಟಿಕನ, ಫುಲ್ ಮಲ್ಟಿ ವಿಟಾಮಿನ್ ತಾಕತ್ತದ ವಸ್ತು ಐತಿ ನೋಡ್ರಿ. ಇದ್ರಾಗ ಈ ಚೊಟ್ಟು ವೇಸ್ಟ್ ಇಲ್ಲ, ಮತ್ತು ನಮಗೆ ಎಣ್ಣೆನೂ ಸಾಕಷ್ಟು ಸಿಗ್ತೈತಿ. ಯಾಕಂದ್ರೆ ಶೇಂಗಾ ಕಾಳು ಎಲ್ಲಿ ಬೇಕಾದಲ್ಲಿ ಸಿಗತ್ತಾವ್ರಲ್ಲ. ತೊಗೊಂಡು ಇದನ್ನು ತಯಾರು ಮಾಡುವಂಥದ್ದು ವಿಧಾನಗಳು ಕಲ್ಕೋರಿ, ಆರೋಗ್ಯನ ಕಾಪಾಡ್ಕೊಡ್ರಿ. ಭಾಳ ಚಂದ ಒಂದು ಮಷಿನ್ ತಂದಾರ. ಇದಕ್ಕೆಲ್ಲರೂ ಉತ್ತರ ಕರ್ನಾಟಕದವ್ರು ಲೈಕ್ ಮಾಡ್ರಿಪ್ಪ, ಶೇರ್ ಮಾಡಿರಿ. ಭಾಳ ಚಲೋ ಅದಾವ ಉಪಯುಕ್ತ ಪ್ರಾಡಕ್ಟ್ಗಳ. ಅವ್ರದ್ದು ನಂಬರ್ ಕೊಟ್ಟಿರ್ತಾನೆ, ವಿಳಾಸ ಕೊಟ್ಟಿರ್ತಾನೆ, MAHALAXMI smart ಅಂಥೇಳಿ. ಪ್ರತಿಯೊಬ್ಬರು ಅದನ್ನು ಈ ವಿಡಿಯೋ ನಿಮ್ಮ ಗ್ರೂಪ್ಗಳ್ದಾಗ ಹಾಕ್ತೀರಿ. ಹಾಕಿದ ಮೇಲೆ ನನಗೆ ನನ್ನ ಕಮೆಂಟ್ ಬಾಕ್ಸ್ನಾಗ ನಿಮ್ಮ ಅನಿಸಿಕೆ ತಿಳಿಸ್ರಿ ಮಷಿನ್ ಬಗ್ಗೆ. ನಾನು ನೇರವಾಗಿ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೊಡ್ತೀನಿ ನಿಮಗೆ. ಈ ಮಷಿನ್ ತೊಗೊಂಡ್ರೆ ಸಂಸಾರದಾಗ ಒಂದು ಸುಖವಾಗಿ ಬಾಳುವಂಥ ಆರೋಗ್ಯವಂತರಾಗಿ ನಾವು ಬದುಕು ಸಲುವಾಗಿ ಈ ಮಷಿನ್ಗಳು ಭಾಳ ಉಪಯುಕ್ತ ಅದಾವ ಅನ್ನೋದು No.1 channel ಮುಖಾಂತರ ಹೇಳಾಕತ್ತೇನೆ ರೀ. No.1 channel ನೋಡತ್ತಿರಲ್ಲ, ಎಂತೆಂಥ ಪ್ರಾಡಕ್ಟ್ ತೋರಿಸಿದ್ವು ನಾವು. 18 ದ್ವಿದಳ ಧಾನ್ಯ ತಯಾರು ಮಾಡುವಂಥ ನಮ್ಮ ಧಾನ್ಯಗಳು ತೊಗೊಂಡು ಹೊರಗಿನವ್ರು ತಮ್ಮ ಲೇಬಲ್ ಹಾಕೊಂಡು ಮಾರ್ಕೊಂಡ್ರೆ ರೊಕ್ಕ ಮಾಡ್ಕೊಂಡ್ರೆ, ಆದ್ರೆ ನಮ್ಮವ್ರನ್ನ ಮಾಡಾಕತ್ತಾರಲ್ಲ ಇದನ್ನೆಲ್ಲ ಅವ್ರಿಗೆ ಸಪೋರ್ಟ್ ಮಾಡೋಣ್ರಲ್ಲ, ಮಾಡ್ತೀರಿ. ಹಂಗಾರ ಕಾಕಾನ ಸುದ್ದಿಗೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಫಾಲೋ ಮಾಡಿರಿ. ಮತ್ತು ಬೇರೆ ಸುದ್ದಿ ಹೋಗಿ ಬರಲ್ರಿಪ್ಪ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.